ದೇವರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬಂದುಬಿಟ್ಟು ನಿಮಗೊಂದು ಏನೋ ಒಂದು ಸ್ಪೆಷಲ್ ತೋರಿಸ್ಬೇಕಂತ ಮಾಡೀನಿ. ಅದೇನಂದ್ರೆ ಅದೇನಂದ್ರೆ ಒನ್ ಟೂ ತ್ರೀ ನೋಡಿದ್ರ, ಅದು ಭಾಳ ದಿನದಿಂದ ಇಲ್ಲಿ Helmet ಮೇಲೆ ಗಾಡಿ ಮೇಲೆ ನನ್ನ Channel Name ಹಾಕ್ಸ್ಬೇಕಂತ ಭಾಳ ಆಸೆ ಇತ್ತು. ಅದಕ್ಕೋಸ್ಕರ ಹಾಕ್ಸೀನಿ. ಈಗ ಯಾವ್ಯಾವ ಜಾಗದಾಗ ಹಾಕ್ಸೀನಿ ಅಂತ ತೋರಿಸ್ತೀನಿ ಬರ್ರಿ. ಈಗ ಮೊದಲನೇದಾಗಿ ಇಲ್ಲೊಂದು, ನೆಕ್ಸ್ಟು ಇಲ್ಲೊಂದು, ಇಲ್ಲಿ ಈಗ ಇಲ್ಲಿ ಟೋಟಲ್ಲು ಆಹಾ ಟೋಟಲ್ ನಾಲ್ಕು. ಆದರೆ ಇಲ್ಲಿ Helmet ಮೇಲೆ ಒಂಥರ ಬ್ಲ್ಯಾಕ್ ಬಂದೈತಲ್ಲ, ಕಾಣ್ತೈತೆ. ಇದೊಂದು ಬ್ಲ್ಯಾಕ್ ಹಾಕ್ತೀನಿ. ಮತ್ತು ಇಲ್ಲಿ ಇದೊಂದು ಬ್ಲ್ಯಾಕ್, ಇದು ವೈಟ್ ಇರ್ತಿತ್ತು ಅದು ಗ್ಲಾಸ್, ಇಲ್ಲೊಂದು ಹಾಕ್ಸೀನಿ ಬ್ಲ್ಯಾಕ್. ನೋಡ್ತಿರ್ಬೋದು. ಈಗ ನಾನು ಭಾಳ ದಿನದಿಂದ ಅನ್ಕೊಂಡಿದ್ದೆ ಹಾಕ್ಸ್ಬೇಕು ಹಾಕ್ಸ್ಬೇಕಂತ, ಆದರೆ ಕೊನೆಗೂ ಹಾಕ್ಸಿ ಬಿಟ್ಟೆ. ನೋಡ್ರಿ ಹೆಂಗೆ ಕಾಣ್ತೈತಂತ. ದೇವರು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಹಾಗೆ ಇನ್ನೊಂದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಹೋಗಿ, ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಮಾಡಿಕೊಂಡು ಅಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಟಾಟಾ, ಬಾಯ್ ಬಾಯ್.